ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ಲರೂ ಹೇಗಿದ್ರಾ? I hope ಎಲ್ಲರೂ ಚೆನ್ನಾಗಿದ್ರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ನಿಮ್ಗೆ ಈಗಾಗಲೇ ಗೊತ್ತಾಗಿರುತ್ತೆ ತಮ್ಮೇಲ್ನ ನೋಡಿ. ಸೊ ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಅಂತ ಇರುವಂತದ್ದು ಏನು? ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿಗೆ ಗುಡ್ ನ್ಯೂಸ್ ಅನ್ನೋದಾದ್ರೆ, ಸೊ ಇವಾಗ ನೀವು ಗುಡ್ ನ್ಯೂಸ್ ನ ತಿಳ್ಕೊಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ನಿಮ್ಗೆ ಏನ್ ಗುಡ್ ನ್ಯೂಸ್ ನ ನಾನು ತಿಳಿಸ್ತಾ ಇದ್ದೀನಿ ಅಂದ್ಬಿಟ್ಟು ತಿಳಿಯೋದಿಲ್ಲ. ಸೊ ಅದರಿಂದಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಮಾಹಿತಿನೂ ಕೂಡ ಸಂಪೂರ್ಣವಾಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋ ಬನ್ನಿ. ಅನ್ನಭಾಗ್ಯ ಯೋಜನೆಗೆ ಗುಡ್ ನ್ಯೂಸ್ ಅಂದ್ಬಿಟ್ಟು ತಿಳಿಸ್ತಾ ಇರುವಂತದ್ದು. ಸೊ ಇವಾಗ ನೀವು ಅನ್ನಭಾಗ್ಯ ಯೋಜನೆಗೆ ಅರ್ಜಿನ ಸಲ್ಲಿಸು ಅದರ ಯೋಜನೆಯ ಲಾಭ ಪಡ್ಕೊಂತಾ ಇದ್ದೀರಾ ಅಂತ ಅಂದ್ರೆ, ಸೊ ಮುಖ್ಯವಾಗಿ ಏನ್ ಕಾರಣ ಅಂತ ಅಂದ್ರೆ, ಸೊ ರೇಷನ್ ಕಾರ್ಡ್ ಆಗಿರುತ್ತೆ. ಈ ಒಂದು ದಾಖಲೆಯ ಮುಖಾಂತರ ನೀವು ಅನ್ನಭಾಗ್ಯ ಯೋಜನೆಗೆ ಅರ್ಜಿನ ಸಲ್ಲಿಸಿರುವಂತದ್ದು, ಅನ್ನಭಾಗ್ಯ ಯೋಜನೆಯ ಲಾಭನ ಪಡ್ಕೊಂತಾ ಇರುವಂತದ್ದು. ಈ ಒಂದು ರೇಷನ್ ಕಾರ್ಡ್ ಇವಾಗ ನೀವೇನಾದ್ರೂ ತಿದ್ದುಪಡಿ ಮಾಡ್ಕೋಬೇಕಾಗಿದೆ ಅಂದ್ರೆ, ಈಗ ಹೊಸ ರೇಷನ್ ಕಾರ್ಡ್ಗಂತೂ ಅರ್ಜಿ ಸಲ್ಲಿಸೋದಕ್ಕೆ ಸರ್ಕಾರ ಯಾವುದೇ ರೀತಿಯಾಗಿ ಇನ್ನೂ ಕೂಡ ಕಾಲಾವಕಾಶನ ಕೊಟ್ಟಿಲ್ಲ. ಆದ್ರೆ ನೀವು ತಿದ್ದುಪಡಿ ಮಾಡ್ಕೋಬೇಕಾಗಿದೆ ಅಥವಾ ಈಗ ಏನಾದ್ರೂ ಹೆಸರು ಸೇರ್ಪಡೆ ಮಾಡ್ಕೋಬೇಕಾಗಿದೆ ಅಂದ್ರೆ, ಈಗ ನಿಮ್ಮ ಮನೇಲಿ ಮಕ್ಳು ಇರ್ತಾರೆ, ಸೊ ಅವ್ರದ್ದು ಕೂಡ ರೇಷನ್ ಕಾರ್ಡ್ಗೆ ಆಡ್ ಮಾಡ್ಕೋಬೇಕು ಅಂದ್ರೆ ಅವ್ರನ್ನ ಸೇರಿಸ್ಬೇಕು ಅನ್ನೋರು ಇದೀರಾ ಅಂತ ಅಂದಾಗ, ಸೊ ನೀವು ಕೂಡ ರೇಷನ್ ಕಾರ್ಡ್ಗೆ ಅವರ ಹೆಸರುಗಳನ್ನ ಸೇರಿಸಬಹುದು. ಯಾವ ರೀತಿಯಾಗಿ ಏನು ಅಂದ್ಬಿಟ್ಟು ಕೂಡ ನಾನು ಇವಾಗ ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಸರ್ಕಾರ ಡಿಸೆಂಬರ್ 31ರಲ್ಲಿ ಅವಕಾಶ ಕೊಟ್ಟಿದ್ರು, ಆದ್ರೆ 31 ಕೂಡ ಕೊನೆ ಆಯ್ತು ಅಂದ್ರೆ 2024ರಲ್ಲಿ. ಸೊ ಇವಾಗ ನಾವೆಲ್ಲರೂ ಕೂಡ 2025ರಲ್ಲಿ ಇದೀವಿ. ಇವಾಗ ತಿರ್ಗಾ ಮತ್ತೆ ಕಾಲಾವಕಾಶ ಕೊಟ್ಟಿದೆ ಸರ್ಕಾರ. ಆ ಜನವರಿ 1ನೇ ತಾರೀಕಿಂದ ಈ ಒಂದು ಕಾಲಾವಕಾಶ ಮತ್ತೆ ರಿಲೀಸ್ ಆಗ್ತಾ ಇರುವಂತದ್ದು. ಈಗ 31ಕ್ಕೆ ಕ್ಲೋಸ್ ಆಗುತ್ತೆ ಅಂದ್ಬಿಟ್ಟು ತಿಳಿಸಿದ್ದಂಥದ್ದು. ಆದ್ರೆ ಇವಾಗ ಮತ್ತೆ ಅದು ಅಂದ್ರೆ ಸೇರ್ಪಡೆ ಮಾಡ್ಕೊಳ್ಳೋದಕ್ಕಾಗ್ಲಿ ತಿದ್ದುಪಡಿ ಮಾಡ್ಕೊಳ್ಳೋದಕ್ಕಾಗ್ಲಿ ಸರ್ಕಾರ ಅವಕಾಶ ಮಾಡಿಕೊಟ್ಟಿದ್ದಾರೆ. ತುಂಬಾ ಜನ ಕೇಳ್ತಾ ಇದ್ರು, ಹೊಸ ರೇಷನ್ ಕಾರ್ಡ್ಗೆ ಏನಾದ್ರೂ ಅರ್ಜಿನ ಸಲ್ಲಿಸೋದಕ್ಕೆ ಕಾಲಾವಕಾಶನ ಕೊಟ್ರೆ ತಿಳಿಸಿ, ಕೊಟ್ಟಿದಾರ ಏನು ಅಂದ್ಬಿಟ್ಟು. ಇನ್ನೂ ಕೂಡ ಕಾಲಾವಕಾಶ ಕೊಟ್ಟಿಲ್ಲ. ಸೊ ಕೊಟ್ರೆ ನಾನೇ ನಿಮ್ಮ ಹತ್ರ ವಿಡಿಯೋ ಮಾಡುವ ಮುಖಾಂತರ ಶೇರ್ ಮಾಡ್ತೀನಿ. ಆದ್ರೆ ಇನ್ನೂ ಕೂಡ ಸದ್ಯಕ್ಕೆ ಯಾವುದೇ ರೀತಿಯಾಗಿ ಹೊಸ ರೇಷನ್ ಕಾರ್ಡ್ ಬಗ್ಗೆ ಮಾಹಿತಿ ಇಲ್ಲ. ಸೊ ಇವಾಗ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡ್ಕೋತಾ ಇರೋರು ಇದ್ದಾರೆ ಅಂತ ಅಂದ್ರೆ ಅಂತವ್ರಿಗೆ ಮಾತ್ರ ಸರ್ಕಾರ ಕಾಲಾವಕಾಶ ಕೊಟ್ಟಿರುವಂತದ್ದು. ಈಗ ನೀವು ಯಾವ ರೀತಿಯಾಗಿ ತಿದ್ದುಪಡಿ ಮಾಡ್ಕೋಬೇಕು, ಏನೇನ್ ದಾಖಲೆಗಳು ಮುಖ್ಯವಾಗಿ ಬೇಕಾಗುತ್ತೆ ಅನ್ನೋದನ್ನ ನಾವು ನೋಡೋಣ. ಮಕ್ಕಳನ್ನ ಸೇರಿಸ್ತಾ ಇದ್ದೀರಾ ಅಂತ ಅಂದ್ರೆ ಮಕ್ಕಳ ಜನನ ಪ್ರಮಾಣ ಪತ್ರ ಬೇಕಾಗತ್ತೆ. ಈ ರೀತಿಯಾಗಿ ಕೆಲವೊಂದಷ್ಟು ದಾಖಲೆಗಳು ಬೇಕಾಗುವಂತದ್ದು. ಸೊ ಈಗ ಏನಾದ್ರೂ ನೀವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬೇಕು ಅಂತ ಇದ್ರೂ ಕೂಡ ಕೆಲವೊಂದಷ್ಟು ದಾಖಲೆಗಳು ಮುಖ್ಯವಾಗಿ ಬೇಕಾಗತ್ತೆ. ಎಲ್ಲಾ ದಾಖಲೆಗಳನ್ನು ಕೂಡ ನೀವು ರೆಡಿ ಮಾಡಿ ಇಟ್ಕೊಳ್ಳಿ, ಯಾಕಂದ್ರೆ ಇನ್ನೇನು ಕೊಡಬಹುದು. ಇವಾಗಲೇ ರೇಷನ್ ಕಾರ್ಡ್ ತಿದ್ದುಪಡಿಗೆ ಸರ್ಕಾರ ಅವಕಾಶ ಕೊಟ್ಬಿಟ್ಟಿದ್ರೆ ಅದೇ ರೀತಿಯಾಗಿ ಹೊಸ ರೇಷನ್ ಕಾರ್ಡ್ಗೂ ಕೂಡ ಅರ್ಜಿನ ಸಲ್ಲಿಸೋದಕ್ಕೆ ಆಹ್ವಾನ ಮಾಡಿ ಕೊಡ್ಬೋದು ಸರ್ಕಾರ, ಹೇಳೋದಕ್ಕಾಗೋದಿಲ್ಲ. ಅದರಿಂದಾಗಿ ಎಲ್ಲಾ ದಾಖಲೆಗಳು ಏನೇನ್ ಬೇಕಾಗತ್ತೆ ಎಲ್ಲವನ್ನು ಕೂಡ ನೀವು ರೆಡಿ ಮಾಡಿ ಇಟ್ಕೊಳ್ಳಿ. ಇವಾಗ ಯಾವ ರೀತಿಯಾಗಿ ನಾವು ತಿದ್ದುಪಡಿ ಮಾಡ್ಕೋಬೇಕು ಅಂದ್ರೆ ರೇಷನ್ ಕಾರ್ಡ್ನ ಯಾವ ರೀತಿಯಾಗಿ ತಿದ್ದುಪಡಿ ಮಾಡ್ಕೋಬೇಕು ಅಂತಂದ್ರೆ, ಎರಡು ರೀತಿಯಲ್ಲಿ ನಿಮ್ಮ ಒಂದು ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡ್ಕೋಬಹುದು. ಆಫ್ಲೈನ್ ಮುಖಾಂತರನಾದ್ರೂ ನೀವು ತಿದ್ದುಪಡಿ ಮಾಡ್ಕೋಬಹುದು ಅಥವಾ ಆನ್ಲೈನ್ ಮುಖಾಂತರನಾದ್ರೂ ಕೂಡ ನೀವು ತಿದ್ದುಪಡಿ ಮಾಡ್ಕೋಬಹುದು. ಇವಾಗ ನೀವು ಆಫ್ಲೈನ್ ಮುಖಾಂತರ ಮಾಡ್ಕೊಂತೀರಾ ಅಂತ ಅಂದ್ರೆ ಸೊ ನಿಮ್ಮ ಹತ್ತಿರದ ಸೇವಾ ಕೇಂದ್ರಗಳಿಗೆ ನೀವು ಭೇಟಿ ನೀಡಬೇಕಾಗತ್ತೆ. ಅಲ್ಲೇ ಏನೇನ್ ದಾಖಲೆಗಳನ್ನ ಅವರು ಕೇಳ್ತಾರೋ ಸೊ ಅದನ್ನೆಲ್ಲ ನೀವು ಫಿಲ್ ಮಾಡಿ ಕೊಡ್ಬೇಕಾಗತ್ತೆ. ಅದೆಲ್ಲ ಪ್ರೋಸೆಸ್ ಆದ ನಂತರ ನಿಮ್ಮ ರೇಷನ್ ಕಾರ್ಡ್ ನಲ್ಲಿ ಅವರ ಹೆಸರು ಕೂಡ ಸೇರ್ಪಡೆ ಆಗತ್ತೆ. ನೀವೇನಾದ್ರೂ ಹೆಸರನ್ನ ಸೇರ್ಪಡೆ ಮಾಡ್ಬೇಕು ಅಂತ ಇದ್ರೆ, ಸೊ ನೀವೇನಾದ್ರೂ ಆನ್ಲೈನ್ ಮುಖಾಂತರ ರೇಷನ್ ಕಾರ್ಡ್ ನ ತಿದ್ದುಪಡಿ ಮಾಡ್ಕೊಂತೀರಾ ಅನ್ನೋದಾದ್ರೆ ರೇಷನ್ ಕಾರ್ಡ್ಗೆ ಇವಾಗ ನೀವು ಅಧಿಕೃತ ವೆಬ್ಸೈಟ್ ಅನ್ನೋದಿರುತ್ತೆ. ಸೊ ಆಹಾರ ಇಲಾಖೆಯ ಅಧಿಕೃತ ವೆಬ್ಸೈಟ್ ಇರುತ್ತೆ. ಸೊ ಈ ಒಂದು ವೆಬ್ಸೈಟ್ ಲಿಂಕ್ಗೆ ನೀವು ಭೇಟಿ ನೀಡುವ ಮುಖಾಂತರ ನೀವು ಕೂಡ ನಿಮ್ಮ ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡ್ಕೋಬಹುದು. ಯಾವ ರೀತಿಯಾಗಿ ನಮಗೆ ಲಿಂಕ್ ಸಿಗುತ್ತೆ ಆಹಾರ ಇಲಾಖೆದು ಅನ್ನೋದಾದ್ರೆ, ಸೊ ನೀವು ಗೂಗಲ್ಗೆ ಹೋಗು ಕೂಡ ಸರ್ಚ್ ಮಾಡಿದ್ರು ಕೂಡ ಸಿಗುತ್ತೆ. ಇಲ್ಲಾಂದ್ರೆ ನಾನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲೂ ಕೂಡ ಲಿಂಕ್ ಕೊಟ್ಟಿರ್ತೀನಿ. ಸೊ ಆ ಒಂದು ಲಿಂಕ್ನ ನೀವು ಕ್ಲಿಕ್ ಮಾಡೋದ್ರಿಂದ ಡೈರೆಕ್ಟ್ ನೀವು ಆಹಾರ ಇಲಾಖೆಯ ಪೇಜ್ಗೆ ಹೋಗ್ಬೋದು. ಸೊ ಅಲ್ಲಿ ನೀವು ಯಾವ ರೀತಿಯಾಗಿ ತಿದ್ದುಪಡಿ ಮಾಡುವಂಥದ್ದು ಅಂದ್ರೆ ತಿದ್ದುಪಡಿಗೆ ಏನೇನು ಆಪ್ಷನ್ಸ್ ಕೊಟ್ಟಿರ್ತಾರೆ, ಅಲ್ಲಿ ನಿಮಗೆ ತಿದ್ದುಪಡಿಗೂ ಕೂಡ ಕಾಲಾವಕಾಶನ ಕೊಟ್ಟಿರ್ತಾರೆ. ಆ ಒಂದು ಲಿಂಕ್ ಮುಖಾಂತರ ನೀವು ಕೂಡ ಆರಾಮಾಗಿ ತಿದ್ದುಪಡಿನ ಮಾಡ್ಕೋಬಹುದು ಆನ್ಲೈನ್ ಮುಖಾಂತರನೇ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ರೀತಿಯಾಗಿ ನೀವು ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡ್ಕೋಬೇಕು ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಮುಖ್ಯವಾದಂತಹ ಮಾಹಿತಿ ಸ್ನೇಹಿತರೆ, ಏನಾದ್ರೂ ನೀವು ರೇಷನ್ ಕಾರ್ಡ್ನ ತಿದ್ದುಪಡಿ ಮಾಡ್ಕೊಂತೀರಿ ಅನ್ನೋದಾದ್ರೆ ಜನವರಿ 31ರ ಒಳಗಡೆನೆ ತಿದ್ದುಪಡಿ ಮಾಡ್ಕೋಬಹುದಾಗುತ್ತೆ. ಯಾಕಂದ್ರೆ ಸರ್ಕಾರ ಇವಾಗ ಸದ್ಯಕ್ಕೆ ಟೈಮ್ ಕೊಟ್ಟಿರೋದು ಜನವರಿ 31, ಇನ್ನ ನಾವು 3ನೇ ತಾರೀಕಲ್ಲಿ ಇರೋವಂಥದ್ದು. ಸೊ ನೀವು ಕೂಡ ಆರಾಮಾಗಿ ತಿದ್ದುಪಡಿ ಮಾಡ್ಕೋಬಹುದು. ಇನ್ನೂ ಕೂಡ ತುಂಬಾನೇ ಕಾಲಾವಕಾಶ ಇದೆ. ಹಂಗಂತ ತುಂಬಾ ಕಾಲಾವಕಾಶ ಇದೆ ಅಂದ್ಬಿಟ್ಟು ಟೈಮ್ನ ವೇಸ್ಟ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಆದಷ್ಟು ನಿಮ್ಗೆ ಯಾವಾಗ ಸಮಯ ಸಿಗುತ್ತೋ ಹೋಗ್ಬಿಟ್ಟು ತಿದ್ದುಪಡಿ ಮಾಡಿಸ್ಕೊಳ್ಳಿ. ಹೆಸರುಗಳನ್ನು ಕೂಡ ಸೇರ್ಪಡೆ ಮಾಡಬೇಕು ಅಂತ ಇದ್ರೆ ಅದನ್ನು ಕೂಡ ನೀವು ಸೇರ್ಪಡೆ ಮಾಡ್ಕೋಬಹುದು. ಸೊ ಏನು ಪ್ರಾಬ್ಲಮ್ ಇರೋದಿಲ್ಲ. ಈ ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಈ ಒಂದು ವಿಷಯದ ಬಗ್ಗೆ ಮಾಹಿತಿ ತಿಳಿಯಲಿ. ಸೊ ಶೇರ್ ಮಾಡುವ ಮುಖಾಂತರ ತಿಳಿಸಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ.